Hi friends, Impana YouTube ಚಾನಲಿಗೆ ಸ್ವಾಗತ. ಬಣ್ಣದ ಸೌತೆಕಾಯಿನ ಉಪಯೋಗಿಸಿ ನಾನಿವತ್ತು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಸೌತೆಕಾಯಿನ ಹೆಚ್ಚಿಕೊಳ್ಳುವಂಥದ್ದು. ಬೇಸಿಗೆ ಕಾಲದಲ್ಲಿ ಈ ಸೌತೆಕಾಯಿನ ಹೀಗೇ ತಿಂತಾರೆ. ನಾನು ಒಗ್ಗರಣೆ ಹಾಕಿ ನಂತರ ಇದಕ್ಕೆ ಮಸಾಲೆ ಹಾಕಿ ಇವತ್ತು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಬಣ್ಣದ ಸೌತೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಸೌತೆಕಾಯಿನ ತುರಿದ್ಬಿಟ್ಟು ಇದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂತಾರೆ, ಆಗ ಬಾಯಾರಿಕೆ ಎಲ್ಲ ಕಮ್ಮಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸುವಂಥದ್ದು. ಹಸಿ ಕೊತ್ತಂಬರಿ ಬೀಜ, ಒಣಮೆಣಸು, ಹುರಿಲಿಕ್ಕೆ ಏನೂ ಇಲ್ಲ ಇದು. ತೆಂಗಿನಕಾಯಿನ ಹಾಕಿ ಸ್ವಲ್ಪ ಹುಣಸೆಹಣ್ಣು ಸಾಕಾಗತ್ತೆ, ಯಾಕಂದರೆ ಸೌತೆಕಾಯಿದ್ದೆ ಹುಳಿ ಅಂಶ ಇರುತ್ತಲ್ಲ, ಅದಕ್ಕೋಸ್ಕರ. ಈ ಥರ ಪಲ್ಯ ಮಾಡಿದರೆ ಚಪಾತಿಗೆ ಕೂಡ ಆಗುತ್ತೆ, ಪೂರಿಗಾಗತ್ತೆ, ದೋಸೆಗಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲವನ್ನು ಹಾಕುವಂಥದ್ದು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ನೋಡಿ, ಸ್ವಲ್ಪ ನೀರು ಹಾಕಿದ್ರೂ ಎಷ್ಟು ನೀರು ಬಿಟ್ಕೊಂಡು ಬೆಂದಿದೆ ಬೇಗ. ಊಟಕ್ಕೆ ಬಣ್ಣದ ಸೌತೆಕಾಯಿಯ ಪಲ್ಯ ರೆಡಿಯಾಗಿದೆ. ಆರೋಗ್ಯಕ್ಕೆ ಉತ್ತಮವಾಗಿರುವಂಥ ಸೌತೆಕಾಯಿ ಬೇಸಿಗೆ ಕಾಲದಲ್ಲಿ ಹೇರಳವಾಗಿ ಇದು ಸಿಗುತ್ತದೆ. ಇನ್ನು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಪ್ರೋತ್ಸಾಹವನ್ನು ನೀಡಿ ಅಂಥೇಳಿ ಕೇಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.